Hi, ಎಲ್ರಿಗೂ ನಮಸ್ಕಾರ. So A V R Tuskers ಟೀಮ್ಗೆ, ಟೀಮಲ್ಲಿ ನಾನು ಪಾ ಏನೋ ಆಡ್ತಿರೋದು, it's an honour to me and thank you Dada, Arvind sir. And ಇದು ನನ್ನ ಮೊದಲನೇ Raj Cup. And cricket obviously ನಮ್ಮ ಚಿಕ್ಕ ವಯಸ್ಸಿಂದನೂ ಆಡ್ಕೊಂಡು ಬಂದಿರೋದು, ತುಂಬ ಇಷ್ಟವಾದ ಆಟ. ಆ್ಯಂಡ್ ಈ ಒಂದು ಗೇಮಲ್ಲಿ ಲೆದರ್ ಬಾಲ್ ಅಂತ ಸ್ಟಾರ್ಟ್ ಮಾಡಿದೆ ಇತ್ತೀಚೆಗೆ. ಸೊ ಈ ಒಂದು ಗೇಮಲ್ಲಿ ಒಂದು ಆ, ಸಖತ್ ಒಳ್ಳೆ ಪ್ಲೇಯರ್ಸ್ ಇರುವಂಥ ಟೀಮಲ್ಲಿ ನಾನು ಪಾರ್ಟ್ ಆಗಿರೋದು ತುಂಬ ಖುಷಿ ವಿಷಯ. ಆ್ಯಂಡ್ ಆ್ಯಂಡ್ ಎಸ್, ಬ್ಯಾಟಿಂಗ್ ಆಗಲಿ, ಬೌಲಿಂಗ್ ಆಗಲಿ, ಫೀಲ್ಡಿಂಗ್ ಅದರಲ್ಲೂ ನಮ್ಮ ಟೀಮ್ ತುಂಬ ಸ್ಟ್ರಾಂಗ್ ಇದೆ. And we are very confident. ಪ್ರತಿ ಪ್ರಾಕ್ಟೀಸ್ ಸೆಷನಲ್ಲೂ ಏನೇ ಮಿಸ್ಟೇಕ್ ಇದ್ದರೂ ಅದನ್ನು ರೆಕ್ಟಿಫೈ ಮಾಡ್ಕೊಳ್ಳೋದಕ್ಕೆ ನಮ್ಮ ಓನರ್ ಸರ್ ಯಾವಾಗಲೂ ಜೊತೆಗಿರ್ತಾರೆ. ಆ್ಯಂಡ್ ಪ್ರತಿ ಸೆಷನ್ ಆದಮೇಲೂ ಏನೇ ಮಿಸ್ಟೇಕ್ ಇದ್ದರೂ he'll be ಏನೋ ಪಾಯಿಂಟ್ ಔಟ್ ಮಾಡಿ ಹೇಳ್ತಾ ಇರ್ತಾರೆ. That is a very nice thing. And captain Vasishtha Simha ಅವರು ಅವರು ಅಷ್ಟೇ. ಆ್ಯಂಡ್ ಎಲ್ಲರೂ ಪ್ರತಿಯೊಬ್ಬರೂ ಸಖತ್ತಾಗಿ ಆಡ್ತಾ ಇದ್ದಾರೆ. ಸೊ ತುಂಬ ಖುಷಿ ಆಗುತ್ತೆ ಕ್ರಿಕೆಟ್ ಆಡೋವಂಥದ್ದು. And yes, A V R Tuskers, thank you, thank you Dada. And also ಎಲ್ಲ ಬ್ರ್ಯಾಂಡ್ ಅಂಬಾಸಿಡರ್ಸ್ಗೆ thank you ನಮಗೆ ಸಪೋರ್ಟ್ ಮಾಡ್ತಿರೋದಕ್ಕೆ.